ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಆ್ಯಂಡ್ ನಾವು ಈ ಸಿನಿಮಾ ನೋಡಿ ಯಾವ ಹ್ಯಾಂಗೋವರ್ನಿಂದ ಹೊರಗೆ ಬರ್ತೀವಿ ಅಂತ ಹೇಳಿ.
ನನಗೆ ಹ್ಯಾಂಗೋವರ್ ಅಂತ ನೀವು ಹೇಳಿದಾಗ ಸಡನ್ನಾಗಿ ನಂಗೆ ಫ್ಲ್ಯಾಶ್ ಆಗ್ತಾ ಇರೋದು ಏನಂತಂದರೆ, ನಿಮಗೆ ಒಂದು ಚಿತ್ರದುರ್ಗದ ಒಂದು ವಿಜುವಲ್ ಹ್ಯಾಂಗೋವರ್ ಅಂತ ನಾನು ಹೇಳ್ಬೋದು. ಅಂದರೆ ನೀವು ಚಿತ್ರದುರ್ಗನ ಇಲ್ಲಿ ತನಕ ಆ ಥರ ಬಹುಶಃ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಚಿತ್ರದುರ್ಗ ಔಟ್ಸ್ಕರ್ಟ್ಸ್ ಎಲ್ಲ ಏನಿದೆಯಲ್ಲ, ಅದು ವಿಜುವಲ್ ಟ್ರೀಟ್. ಪ್ರಾಬಬ್ಲಿ ಆ ಒಂದು ಹ್ಯಾಂಗೋವರಿಂದ ನೀವು ಆಚೆ ಬರ್ತೀರಾ. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಆ ಒಂದು ನಗು, ಫನ್ ಹ್ಯಾಂಗೋವರಿಂದ ಆಚೆ ಬರ್ತೀರಾ. ಆ್ಯಂಡ್ ಸೇಮ್ ತಾರಾ ಬಳಗ ಅಂತ ಬಂದರೆ ಇದರಲ್ಲಿ ಅವಿನಾಶ್ ಸರ್ ಮಾಡಿದ್ದಾರೆ, ಸಾಧು ಕೋಕಿಲ ಸರ್ ಮಾಡಿದ್ದಾರೆ, ಶೋಭರಾಜ್ ಸರ್ ಮಾಡಿದ್ದಾರೆ. ಸೊ ಇವರೆಲ್ಲ ಇನ್ನು ನಮ್ಮ ರೇಚಲ್ ಡೇವಿಡ್ ಲೀಡಾಗಿ ಮಾಡಿದ್ದಾರೆ, ಭೂಮಿ ಶೆಟ್ಟಿ ಅವ್ರು ಮಾಡಿದ್ದಾರೆ, ಸುಂದರ್ ಸರ್ ಮಾಡಿದ್ದಾರೆ, ವೀಣಾ ಸುಂದರ್ ಸರ್ ಮೇಡಮ್ ಮಾಡಿದ್ದಾರೆ. ಆಮೇಲೆ ತುಳು ಫೇಮಸ್ ಆ್ಯಕ್ಟ್ರ್ ಒಬ್ಬರು ಮಾಡಿದ್ದಾರೆ, ಸಾಯಿಗೆ ಕುಡ್ಲ ಅಂತೇಳಿ. ಹಾಗೆ ಅಥರ್ವ ಪಾಂಡೇಶ್ವರ್, ಶ್ರೀದತ್ತ, ಬೃಂದ, ಈ ಥರ ತುಂಬ ನಿಮಗೆ ಲಿಸ್ಟೇ ಇದೆ. ಸೊ ಎಲ್ಲವೂ ನಿಮಗೆ ಹ್ಯೂಜ್ ಕಾಸ್ಟಿಂಗ್, ಅಂದರೆ ಪ್ರಾಪರ್ ಮಸಾಲೆಗಳನ್ನ ಹಾಕಿ ತಯಾರು ಮಾಡಿರುವಂಥ ಒಂದು ಒಳ್ಳೆ ಊಟ.
ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಆ್ಯಂಡ್ ನಾವು ಈ ಸಿನಿಮಾ ನೋಡಿ ಯಾವ ಹ್ಯಾಂಗೋವರ್ನಿಂದ ಹೊರಗೆ ಬರ್ತೀವಿ ಅಂತ ಹೇಳಿ.
ನನಗೆ ಹ್ಯಾಂಗೋವರ್ ಅಂತ ನೀವು ಹೇಳಿದಾಗ ಸಡನ್ನಾಗಿ ನಂಗೆ ಫ್ಲ್ಯಾಶ್ ಆಗ್ತಾ ಇರೋದು ಏನಂತಂದರೆ, ನಿಮಗೆ ಒಂದು ಚಿತ್ರದುರ್ಗದ ಒಂದು ವಿಜುವಲ್ ಹ್ಯಾಂಗೋವರ್ ಅಂತ ನಾನು ಹೇಳ್ಬೋದು. ಅಂದರೆ ನೀವು ಚಿತ್ರದುರ್ಗನ ಇಲ್ಲಿ ತನಕ ಆ ಥರ ಬಹುಶಃ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಚಿತ್ರದುರ್ಗ ಔಟ್ಸ್ಕರ್ಟ್ಸ್ ಎಲ್ಲ ಏನಿದೆಯಲ್ಲ, ಅದು ವಿಜುವಲ್ ಟ್ರೀಟ್. ಪ್ರಾಬಬ್ಲಿ ಆ ಒಂದು ಹ್ಯಾಂಗೋವರಿಂದ ನೀವು ಆಚೆ ಬರ್ತೀರಾ. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಆ ಒಂದು ನಗು, ಫನ್ ಹ್ಯಾಂಗೋವರಿಂದ ಆಚೆ ಬರ್ತೀರಾ. ಆ್ಯಂಡ್ ಸೇಮ್ ತಾರಾ ಬಳಗ ಅಂತ ಬಂದರೆ ಇದರಲ್ಲಿ ಅವಿನಾಶ್ ಸರ್ ಮಾಡಿದ್ದಾರೆ, ಸಾಧು ಕೋಕಿಲ ಸರ್ ಮಾಡಿದ್ದಾರೆ, ಶೋಭರಾಜ್ ಸರ್ ಮಾಡಿದ್ದಾರೆ. ಸೊ ಇವರೆಲ್ಲ ಇನ್ನು ನಮ್ಮ ರೇಚಲ್ ಡೇವಿಡ್ ಲೀಡಾಗಿ ಮಾಡಿದ್ದಾರೆ, ಭೂಮಿ ಶೆಟ್ಟಿ ಅವ್ರು ಮಾಡಿದ್ದಾರೆ, ಸುಂದರ್ ಸರ್ ಮಾಡಿದ್ದಾರೆ, ವೀಣಾ ಸುಂದರ್ ಸರ್ ಮೇಡಮ್ ಮಾಡಿದ್ದಾರೆ. ಆಮೇಲೆ ತುಳು ಫೇಮಸ್ ಆ್ಯಕ್ಟ್ರ್ ಒಬ್ಬರು ಮಾಡಿದ್ದಾರೆ, ಸಾಯಿಗೆ ಕುಡ್ಲ ಅಂತೇಳಿ. ಹಾಗೆ ಅಥರ್ವ ಪಾಂಡೇಶ್ವರ್, ಶ್ರೀದತ್ತ, ಬೃಂದ, ಈ ಥರ ತುಂಬ ನಿಮಗೆ ಲಿಸ್ಟೇ ಇದೆ. ಸೊ ಎಲ್ಲವೂ ನಿಮಗೆ ಹ್ಯೂಜ್ ಕಾಸ್ಟಿಂಗ್, ಅಂದರೆ ಪ್ರಾಪರ್ ಮಸಾಲೆಗಳನ್ನ ಹಾಕಿ ತಯಾರು ಮಾಡಿರುವಂಥ ಒಂದು ಒಳ್ಳೆ ಊಟ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.